ಎಸ್.
ಮಹಿಳೆಯರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿರುವಂತ 5 ಲಕ್ಷ ಕೊಡೋದು ಅದು ಒಂದು. ಆಮೇಲೆ ಹಿಂದೆ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಅದೇ ಅದರದ್ದು ಏನು ಆರೋಪ ಮಾಡ್ತಾ ಇದ್ದಾರೆ ಸಮಾಜದಿಂದ, ಸರ್ಕಾರ ಅವ್ರ ಮೇಲೆ ಯಾವ್ದು ಕ್ರಮ ತಗೊಳುತ್ತಿಲ್ಲ ಅನ್ನುವಂಥ ಒಂದು ಆರೋಪ, ಅದಕ್ಕೆ ಡಿಮಾಂಡ್ ಮಾಡ್ತಾರೆ ತಮಗೆ.
ಓಕೆ, ಇದು ಬಸವ ಜನ್ಮಭೂಮಿ, ಇದು ಆದಿಲ್ ಶಾಹರ ಸಾಮರಸ್ಯ ನಾಡನ್ನು ಕೂಡ ಹೌದು. ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ನಾಡಿದು. ಇಂಥ ಭೂಮಿಯಲ್ಲಿ ಇವತ್ತು ನಗರದ ಶಾಸಕರು ಪದೇ ಪದೇ ಇವತ್ತು ಅವರು ವಿಶೇಷವಾಗಿ ಇಸ್ಲಾಂ ಧರ್ಮನವ್ರನ್ನ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಹಿಂದೆ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಏನು ಮಾಡಿದರು, ಅದಕ್ಕಿಂತ ಮುಂಚೆ ಇವತ್ತೊಂದು ದಿವಸ ಟೋಪಿ ದಾಡಿ ವಿಚಾರಗಳು ಮಾತಾಡಿದರು. ಈಗ ಮೊನ್ನೆ ಕೊಪ್ಪಳದಲ್ಲಿ ಇವತ್ತೊಂದು ದಿವಸ ಮುಸ್ಲಿಂ ಯುವತಿಯರನ್ನ ಹುಡುಗಿಯರನ್ನ ಮದುವೆ ಆದರೆ ನಿಮ್ಗೆ 5 ಲಕ್ಷ ಬಹುಮಾನ ಅಂತೇಳಿ ಒಂದು ಕೀಳ ಮಟ್ಟದ ಒಂದು ಹೇಳಿಕೆ ಕೊಟ್ಟರು. ಇದು ಅವರ ಕೀಳ ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ, ಹೊಲಸು ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ, ಅಸಹ್ಯಕರವಾದಂಥ ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ. ಅವರ ಹೆಸರು ಬಸವನಗೌಡ ಅಂದರೆ ಅವ್ರ ತಂದೆಯವರು ಬಸವಣ್ಣನ ಮೇಲೆ ಇವ್ರ ಹೆಸರಿಟ್ಟಿದ್ದಾರೆ. ವಚನ ಹೇಳಬೇಕಾಗಿದ್ದ ವ್ಯಕ್ತಿ, ವಚನ ಕೇಳಬೇಕಾಗಿದ್ದ ವ್ಯಕ್ತಿ ಇಂಥ ಅಸಹ್ಯಕರವಾದಂಥ ಕೀಳವಾದಂಥ ಹೇಳಿಕೆಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನಾನು ಇದನ್ನ ಖಂಡಿಸ್ತೇನೆ ಮತ್ತು ತಾವು ಹೇಳಿದಂಗೆ ನಾನು ಈಗಾಗಲೇ ವಿಚಾರ ಮಾಡಿದ್ದೀನಿ. ನಾನು ಇದನ್ನು ಗೃಹ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರು ಅವರೆಲ್ಲರಿಗೂ ಅವ್ರ ಜೊತೆ ನಾನು ಚರ್ಚೆ ಮಾಡ್ತೀನಿ. ಇವರು ಪದೇ ಪದೇ ಹೇಳಿಕೆಯನ್ನು ತಿಳಿಸಿ ಏನು ಮಾಡ್ತಾ ಇದ್ದಾರೆ, ಇವರು ಬಿಜೆಪಿಯಿಂದ ಪಕ್ಷದ ಉಚ್ಚಾಟನೆ ಮಾಡಿದ್ರು ಹೇಳಿಕೆ ಸಲುವಾಗಿ. ಅವ್ರ ರಾಜಕೀಯ ಹೇಳಿಕೆಗಳು ಇರಲಿ, ಕಾಂಗ್ರೆಸ್ ಪಕ್ಷವನ್ನು ಟೀಕಿಸ್ಲಿ, MB ಪಾಟೀಲ್ರನ್ನ ಟೀಕಿಸ್ಲಿ, ಅಭಿವೃದ್ಧಿ ಟೀಕಿಸ್ಲಿ, ಆದರೆ ಇವತ್ತು ಒಂದು ಧರ್ಮದ ಹೆಸರನ್ನ ಇವತ್ತು ದಿವಸ ನಾವು ಹೇಳ್ತಾ ಹೋಗಿ ಇವತ್ತು ಕುವೆಂಪು ಅವರು ಹೇಳಿದಂಥದ್ದು ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಬಸವಣ್ಣ ಅವ್ರು ಏನು ಹೇಳ್ತಾರೆ, ಇವನಾರವ ಇವನಾರವ ನಮ್ಮವ ಅಂತ ಹೇಳ್ತಾರೆ. ಇಂಥ ಒಂದು ನಾಡಿನಲ್ಲಿ ಇವತ್ತು ದಿವಸ ಆದಿಲ್ಶಾಹಿ ಅರಸರಿದ್ರು, ಅವರು ಕೂಡ ಸಾಂಸ್ಕೃತಿಕವಾಗಿ ಇವತ್ತು ದಿವಸ ಸಂಗೀತ ಬಜಾರ, ಇವತ್ತು ಆದಿಲ್ಶಾಹಿ ಅದರಲ್ಲಿ ಆರ್ಮಿದಲ್ಲೇ ಇವತ್ತು ಶಿವಾಜಿ ಮಹಾರಾಜರ ತಂದೆ ಇವತ್ತು ದಿವಸ ಇವತ್ತು ಜನರಲ್ ಆಗಿದ್ದರು. ಶಿವಾಜಿ ಮಹಾರಾಜ ತಂದೆನೇ ಇದ್ರಲ್ಲ ಅಲ್ಲಿ ಆದಿಲ್ಶಾಹಿ ಆರ್ಮಿಯಲ್ಲಿ ಸಂಗೀತ ಬಜಾರ, ಸಂಸ್ಕೃತವನ್ನ, ಸಾಹಿತ್ಯವನ್ನ ಇವತ್ತು ದಿವಸ ಅಂತ ಒಂದು ಬಸವಣ್ಣನ ನಾಡಿನಲ್ಲಿ, ಸಿದ್ದೇಶ್ವರ ಸ್ವಾಮೀಜಿ ಅವರ ನಾಡಿನಲ್ಲಿ, ಆದಿಲಶಾಹಿ ನಾಡಿನಲ್ಲಿ ಈ ರೀತಿ ಇವರು ಬಸವಣ್ಣನ ಹೆಸರಿಟ್ಟುಕೊಂಡು ಇಂಥ ಕೀಳು ಮನಸ್ಥಿತ ವ್ಯಕ್ತಿ ಇವತ್ತು ದಿವಸ ಇವರಾಗಿದ್ದಾರೆ. ಅದಕ್ಕೆ ನಾನು ಇಷ್ಟೇ ಹೇಳ್ತೇನೆ, ನಾನು ಇದನ್ನ ಕಾನೂನು ಸಚಿವ ಇಷ್ಟು ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಈಗ ಸರ್ಕಾರ ಇದನ್ನ ಏನಾದರೂ ಒಂದಕ್ಕೆ ಅವ್ರನ್ನ ಹತ್ತಿಕ್ಕಲಿಕ್ಕೆ, ಅವ್ರನ್ನ ಇದು ಮಾಡಲಿಕ್ಕೆ ಒಂದು ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಅದು ಯಾವ ರೀತಿ ಮಾಡಬೇಕಾಗ್ತದೆ ಅಂತ ನಾನು ಕಾನೂನು ಸಚಿವರಿಗೆ, ಗೃಹ ಸಚಿವರಿಗೆ ಮತ್ತು ದಾದ ಮುಖ್ಯಮಂತ್ರಿಗಳು ಕೂಡ ಚರ್ಚೆ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಹಿಂಜರಿಯುವುದಿಲ್ಲ. ಸರ್ಕಾರ ಅದು ಪ್ರಯತ್ನವನ್ನು ಮಾಡ್ತದೆ. ನಾನು ಅದರ ಮುಂಚೂಣಿಯಲ್ಲಿ ಇರ್ತೇನೆ.
ಸರ್, ಈಗ
ಅವ್ರದ್ದು ಬಿಲ್ ಒಂದು ಬರೋದಲ್ಲ, ಇದಕ್ಕೆ ಸಂಬಂಧ ಒಂದು ಬಿಲ್ ಒಂದು ಸಮ್ ಬಿಲ್ ಸಂಬಂಧಿತ
ಆ ಯಾವುದು
ಹೇಟ್ ಸ್ಪೀಚ್ ಬಗ್ಗೆ ಏನು ಹೇಳ್ತಾರೆ?
ಹೇಟ್ ಸ್ಪೀಚ್ ಬಗ್ಗೆ.
ಹೇಟ್ ಸ್ಪೀಚ್
ಅದು ಮಾತಾಡ್ತೀನಿ. ಯಾವ್ಯಾವ ಏನೇ ಮಾಡ್ಲಿಕ್ಕೆ ಬರ್ತದೆ ನಾನು ಇಲ್ಲಿ ಹೇಳಕ್ ಬರ್ತದೆ. ನಾನು ಲಾ ಮಿನಿಸ್ಟರ್ ಜೊತೆ, ಹೋಮ್ ಮಿನಿಸ್ಟರ್ ಜೊತೆ ಅದು ಯಾವ ರೀತಿ ಅದನ್ನ ಇದು ಮಾಡ್ಲಿಕ್ಕೆ ಬರ್ತದೆ ಇವತ್ತು ದಿವಸ ಆ ಎಲ್ಲ ಕ್ರಮಗಳನ್ನು ಕೈಗೊಳ್ತೀವಿ.
ಇನ್ನೊಂದು ಸುಮೋಟೋ ಕೇಸ್ ಆಗ್ಬೋದು ಅನ್ನೋ ಒಂದು ಸುಮೋಟೋ ಮಾಡಕ್ಕೆ
ಈಗ FIR ಆಗಿದೆ. ಇವತ್ತು ನಾನು ಮೊನ್ನೆ SP ಮಾತಾಡಿದಾಗ FIR ಆಗಿದೆ. ಅಲ್ಲಿನೂ ಒಂದು 3 FIR ಆಗಿದಾವೆ. ಈಗ ಅವ್ರ ಮೇಲೆ 3 FIRಗಳಾಗಿದ್ದಾವೆ. ಇವ್ರಿಗೆ ಹೋಗಿ ಸುಪ್ರೀಂ ಕೋರ್ಟ್ವರೆಗೆ ಅವ್ರಿಗೆ ಕೇಸ್ ಹೋಯ್ತಿದ್ದೆ. ಇವ್ರು ಸುಧಾರಣೆ ಆಗೋದಿಲ್ಲ. ಬಿಜೆಪಿಯಿಂದ ಹೊರಗಾದ್ರೂ ಹೊರಗೆ ಹಾಕಿದ್ರು ಸುಧಾರಣೆ ಆಗ್ತಾ ಇಲ್ಲ. ಕೆಟ್ಟ ಮ್ಯಾಗರೆ ಬುದ್ಧಿ ಬರ್ತದಂತಾರ, ಕೆಟ್ಟ ಮ್ಯಾಗೂ ಬುದ್ಧಿ ಬರ್ತಾ ಇಲ್ಲ. ಹೊರಗೆ ಹಾಕಿದ ಮ್ಯಾಗೂ ಇವರು ಮುಂದೆ ತಮ್ಮ ವಾಚಾಳೆಯನ್ನು ಮುಂದುವರಿಸಿದ್ದಾರೆ. ಮತ್ತು ಇದು ಶೋಭೆ ತರುವಂಥದ್ದಲ್ಲ. ಇವರು ಕೇಂದ್ರ ಸಚಿವರಾಗಿದ್ರು, ಶಾಸಕರಾಗಿದ್ದಾರೆ, ಹೆಸರು ಬಸನಗೌಡ ಅಂತ ಇಟ್ಕೊಂಡಿದ್ದಾರೆ, ಇಟ್ಟವ್ರ ತಂದೆಯವರು ಇಟ್ಟಿದ್ದಾರೆ. ಇದು ನಮ್ಮ ಜಿಲ್ಲೆಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಸಿದ್ದೇಶ್ವರ ಶ್ರೀಗಳಲ್ಲಿ ಇದು ಸರಿಯಾದದ್ದು ಅಲ್ಲ ಅನ್ನೋದನ್ನ ನಾನು ಬಹಳ ಒತ್ತಿ ಹೇಳ್ತೇನೆ. ಮತ್ತು ತಾವು ಹೇಳಿದ ಹಾಗೆ ಹೇಟ್ ಸ್ಪೀಚ್ನಲ್ಲಿ ಬರ್ತದೆ, ಮತ್ತೊಂದರಲ್ಲಿ ಬರ್ತದೆ, ಯಾವುದನ್ನ ಇದು ನೋಡಿಕೊಂಡು ಇದನ್ನ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಕಾನೂನು ಸಚಿವರು ನಾವು ಇದನ್ನ ನಿರ್ಧಾರ ಕೈಗೊಳ್ತೇವೆ.
ಈಗ ಮಹಾನಗರ ಪಾಲಿಕೆ ಮೊನ್ನೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣಾ ಘೋಷಣೆ ಏನಿದೆ, ಕಾಂಗ್ರೆಸ್ಸಿನ MLA ಅವರು ನಮಗೆ ಹೆಲ್ಪ್ ಮಾಡಿದ್ದಾರೆ, ಸಚಿವರೊಬ್ಬರು ಅಂತಕ್ಕಂಥ ವಿಚಾರವನ್ನ ಬಸನಗೌಡ ಪಾಟೀಲ್ ಅವರು
ಯಾರು ಯಾರು ಅದು ಯಾರು ಅಂತ ಹೇಳ್ಬೇಕಲ್ಲ ಅವರು.
ಅವ್ರು ಹೇಳಿದ್ದಾರೆ.
ಅವ್ರು ಹೇಳೋರು ಯಾರು ಯಾರು ಅಂತ ಹೇಳಿ.
ಇದು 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 ಯಾವ ರೀತಿ ತಗೋತೀರಿ ನೀವು?
ನಾವು ಇಬ್ಬರು ಸಚಿವರು ಇದ್ದೀವಿ, ಅವ್ರು ಯಾರು ಸಚಿವರು ಅಂತ ಹೇಳಿ ಅವರು.
ಅವರೇ ಹಿಮ್ಮೆಲೆಯಿಂದ ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಒಬ್ಬರು ತಡೆ ಇಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ನನಗನ್ಸೋ ಮಟ್ಟಿಗೆ ಇವರು ನಾಟಕ ಮಾಡ್ತಾ ಇದ್ದಾರೆ ಈಗ ಅದನ್ನ. ಇದನ್ನು ಕೂಡ ಒಂದು ಗೇಮ್ ಇದು. ಇಬ್ಬರು ಸಚಿವರು ಇದೀವಲ್ಲ, ಗೊಂದಲ ಸೃಷ್ಟಿ ಮಾಡಕ್ಕೆ ಅದನ್ನ ಗೇಮ್. ನಾನಂತರೂ ಇತ್ತೊಂದು ಗೊತ್ತಿದೆ ನಿಮಗೆ, ನಾವೆಲ್ಲ ಯಾವ ರೀತಿ ಅದನ್ನು ಚುನಾವಣೆಯನ್ನು ಎದುರಿಸಿದ್ದೀವಿ, ಏನ್ ಮಾಡಿದೀವಿ ಅಂತ ನಿಮಗೂ ಗೊತ್ತಿದೆ. ಇದರ್ಥ ಇನ್ನೊಬ್ಬ ಸಚಿವರ ಮೇಲೆ ಹತ್ರ ಅವ್ರು ಕೊಡ್ತಿದ್ರೆ ಅವರು ಕೂಡ ಪಾಪ ಇದನ್ನ ಇದು ಮಾಡಿಲ್ಲ. ಇದನ್ನ ಸುಮ್ಮನೆ this is a political game ಹೇಳಿ ಅವರು. MB Patil ಅಂತ ಹೇಳಿ, ಶಿವಾನಂದ ಪಾಟೀಲ್ ಅಂತ ಹೇಳಿ. ಇದು it is is loose mouth, ಹಗರ್ಬಾಯಿ ಹೇಳಿಲ್ಲ. ಕೇಳಿ ನೀವು ನಾಳೆ ನಿಮ್ಗೆ ಹಗರ್ಬಾಯಿ ಅಂತಾರೆ, ಲೂಸ್ ಮೌತ್ ಅಂದಿದಾರ, ಹೇಳಿ ನೀವು ಯಾರು ಅಂತ ಹೇಳಿ, ಯಾರು ಸಚಿವರು ಅಂತ ಹೇಳಿದ್ರು. ಸುಮ್ಮನೆ ಇದನ್ನ ನಮ್ಮಲ್ಲಿ ಕನ್ಫ್ಯೂಸ್ ಕ್ರಿಯೇಟ್ ಮಾಡಬೇಕು ಅಂತ ನಾಟಕ ಇದು.
ಸರ್, ಅದರ ಪ್ರತಿಯಾಗಿ ಇನ್ನೊಬ್ಬರ ಪ್ರತಿಯಾಗಿ ಮತ್ತೆ
ಓಕೆ,
ಈಗ ಪ್ರತಿಯಾಗಿ ಖಾದ್ರಿ ವಕೀಲರು ಮಾತಾಡಿರ್ತಕ್ಕಂಥದ್ದು
ವಕೀಲರು, ಒಬ್ಬ ವಕೀಲರು ಸಹ ಬಹಳ ವೈಯಕ್ತಿಕವಾಗೆಲ್ಲ ಟೀಕೆಗಳು.
ನೋಡಿ, ಒಂದು ಹೇಳ್ತೇನೆ ನಾನು. ಇದಕ್ಕೆ ಹಿಂದೆ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡಿದಾರು. Every action will have reaction. ಆದ್ರೆ ಇಲ್ಲಿ ನಾವು ನೋಡ್ಬೇಕಾಗಿದ್ದು ಪ್ರಮುಖವಾಗಿ, ನಾನು ಅದನ್ನ ಸಮಜಾಯಿಸಿ ಅದನ್ನ ಸಮರ್ಥಿಸ್ತೀನಿ ಅಂತ ಹೇಳಿ ನಾನು ಅವ್ರಿಗೆ ವಿರುದ್ಧವಾಗಿ ಹೇಳಿಕೆ ಕೊಟ್ಟವ್ರಿಗೆ, ನೀವು ಮಾಡಿದ್ದನ್ನ ನೀವು ಉಣ್ತಾ ಇದ್ದೀರಿ. ಮೊಹಮ್ಮದ್ ಪೈಗಂಬರ್ ಮಾಡಿದಾಗ ಅದಕ್ಕೆ ಒಂದು ಸ್ವಾಭಾವಿಕವಾಗಿ ರಿಯಾಕ್ಷನ್ ಬರ್ತದೆ. ಈಗ ಇವತ್ತು ದಿವಸ ಈ ರೀತಿ ಒಂದು ಕೆಟ್ಟ ಹೇಳಿಕೆಯನ್ನು ಕೊಟ್ಟ ಮೇಲೆ ಅದಕ್ಕೂ ರಿಯಾಕ್ಷನ್ ಬರ್ತದೆ. ನಾನು ಆ ರಿಯಾಕ್ಷನ್ ಸಮರ್ಥಿಸ್ಕೊಳ್ಳೋದಿಲ್ಲ. ಆದ್ರೆ ಪ್ರಾರಂಭ ಯಾರು ಮಾಡಿದ್ರು? ಪ್ರಾರಂಭ ಒಬ್ಬ ಜವಾಬ್ದಾರಿತ ಮನುಷ್ಯ ಮಾಡಿದ. ಅವರು ಕೇಂದ್ರ ಸಚಿವರಾದಂಥವ್ರು, ಶಾಸಕರಾದಂಥವ್ರು ನೀವು.
ಅಲ್ಲ, ಇವರು
ಆಮೇಲೆ ಹಿಂದುತ್ವ ಅಂತ ಹೇಳ್ತಾರೆ. Hindutva is way of life, Hindu is way of life. ಅದು ಎಲ್ಲರೂ ಹಿಂದೂ ಇದರಲ್ಲಿ ಈ ರೀತಿ ಮತ್ತೊಬ್ಬರಿಗೆ ಕೀಳಾಗಿ ಮಾತಾಡಂತ ಹೇಳ್ತಾರ. ನಮ್ಮ ವಚನಗಳಲ್ಲಿ ಒಂದು ಏನಾದರೂ ಇದು ಮಾಡ್ತಾರ. ಅನುಭವ ಮಂಟಪದಲ್ಲಿ ಎಲ್ಲರೂ ಇದ್ರು, ಇನ್ಕ್ಲೂಡಿಂಗ್ ಮುಸ್ಲಿಮ್ಸ್. ಅವರು ವಚನ ಬರೆದಿದ್ದಾರೆ. ಯಾರ ಹೆಸರು ಅವ್ರದ್ದು?
ಮರಳಿಸಿದ್ರು
ಮನಸ್ಸಿದ್ದಾರೆ. ಹೀಗೆ ಇದು ಯತ್ನಾಳ್ ಅವ್ರಿಗೆ ಈ ಹೇಳಿಕೆಯನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಇದು ಅತ್ಯಂತ ಕೀಳು ಮಟ್ಟದಂತ ಮನಸ್ಥಿತಿಯನ್ನ, ನಿಮ್ಮ ಮನಸ್ಥಿತಿಯನ್ನ ತೋರಿಸ್ತದೆ. ಇದು ನಿಮ್ಮ ಕೆಟ್ಟ ಮನಸ್ಥಿತಿ. ತಮ್ಮ ತಲೆಯಲ್ಲಿ ಬರೀ ಇಂಥವೇ ತುಂಬಿಕೊಂಡಿದೆ, ಬೇರೆ ಏನು ತುಂಬಿಕೊಂಡಿಲ್ಲ ಅನ್ನೋದನ್ನ ನಾವು ಇದು ಮಾಡಿ ಇದ್ರ ಬಗ್ಗೆ ನಾವು ಸರ್ಕಾರ ಗಂಭೀರವಾಗಿ ನಾವು ಅವ್ರನ್ನ ಮೇಲೆ ಪರಿಗಣಿಸ್ತೇವೆ.
ಅಂದ್ರೆ ಖಾದ್ರಿ ವಕೀಲ್ ಅವರು ಕೂಡ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ.
ಸರ್, ಇದ್ರ ಜೊತೆಗೆ.
ಯಾರು?
ಖಾದ್ರಿ ಅಡ್ವೊಕೇಟ್ ಇರ್ತಕ್ಕಂಥವ್ರು ಇಷ್ಟೊಂದು ಅವಾಚ್ಯ ಶಬ್ದಗಳಿಂದ ಮಾತಾಡಿ ಅವರು ಕಾನೂನು ಕ್ರಮ ತಗೋಬೇಕಾಗಿತ್ತು.
ನಾನು ಅದನ್ನು ಸಮರ್ಥಿಸ್ಕೋತಾ ಇಲ್ರಿ. ನಾನು ಸಮರ್ಥಿಸ್ಕೊ ಮಾತಾಡಿದ ಯಾರು? ಫಸ್ಟ್ ಸ್ಟಾರ್ಟ್ ಪ್ರಾರಂಭ ಯಾರು ಮಾಡಿದ್ರಿ?
ಅವರು ಕೂಡ ಒಂದು ಗೌರ್ಮೆಂಟ್ ಇದ್ದಾರೆ.
ನಾನು ಖಾದ್ರಿ ವಕೀಲನ ಅಥವಾ ಮತ್ತೆ ಯಾರನ್ನೇ ಆಗಲಿ ನಾನು ಸಮರ್ಥಿಸ್ಕೋತಾ ಇಲ್ಲ. ಆದ್ರೆ ಇದನ್ನ ಮಾಡಿದ ಮಾತಾಡಿದ ಮೇಲೆ ರಿಯಾಕ್ಷನ್ ಬರ್ತದ. You have started it ಅಂತ ಅನ್ಸ್ಕೋಬೇಕಾಕಪ್ಪ ನೀವು. ಅಂದ್ರೆ ಈ ಯತ್ನಾಳ್ವರೆಗೂ ಗೊತ್ತಾಗಬೇಕಲ್ಲ, ಈಗ ನನ್ನ ಹಂಗೆ ಮಾತಾಡಕ್ ಬೇರೆಯವ್ರಿಗೂ ಬರ್ತದೆ ಅಂತೇಳಿ, ನಾನು ಮಾತಾಡಿದ್ಕೆ ನನಗೂ ಕೆಟ್ಟದಾಗಿ ಮಾತಾಡಕ್ ಬರ್ತದೆ ಅಂತ ಗೊತ್ತಾಗಬೇಕಲ್ಲ.
ಇಲ್ಲ ಸರ್, ಈ ಸಂಬಂಧಿತ ಚರ್ಚೆದಾಗ ಈ ವಿಷಯ ಬಂದಿಲ್ಲ, ತಾವು ಮಾತಾಡೋದು.
ನಾನು ಇರ್ಲಿಲ್ಲ, ನಾನು ಕೌನ್ಸಿಲ್ ಇವತ್ತು ಒಂದು
ಇಲ್ಲ, ಬೇರೆ ಯಾರು ಮಾತಾಡಿಲ್ಲ, ಬೇರೆ MLA ಯಾರು ಮಾತಾಡಿಲ್ಲ, ಬೇರೆ MLA ಈ ಆಕ್ಷನ್ ಅಂಡ್ ರಿಯಾಕ್ಷನ್ ಬಗ್ಗೆ ಯಾರು ಮಾತಾಡಿಲ್ಲಲ್ಲ ಅಲ್ಲಿ ಚರ್ಚೆದಾಗ.
ಯಾರು ಅಲ್ಲ, ಇವರೇ ಉಲ್ಟಾ ಎತ್ತಿದಾರೆ ಅಲ್ಲಿ. ಖಾದ್ರಿ ವಕೀಲ ನಮ್ಮ ಮೇಲೆ ನನ್ನ ಮೇಲೆ ಮಾಡಿದ್ ಬಿಡ್ರಿ. ಖಾದ್ರಿ ವಕೀಲ ಹಿಂದೆ ಬಹಳ ಹಿಂದೆ ಮಾಡಿದ್ದ ಏನ್ರಿ?
ಅದೇ ಅಲ್ಲಿಂದ ಅದೇ ವಿಷಯ
ಅದೆಲ್ಲ
ಇವನ್ ಮುಸ್ಲಿಂ
ಬರಕ್ಕೆ
ಮಾಡಿ ಅದನ್ನ ಇವರೇ ಎತ್ತಿದ್ದಾರೆ, ಖಾದ್ರಿ ವಕೀಲ ಹಿಂಗೆ ಹಾಗೆ ಅಂತೇಳಿ.
MLA
ತಂದು ಹೇಳ್ಬೇಕಾಗಿತ್ತಲ್ಲಿ, ನಾ ಹಿಂಗೆಲ್ಲ ಮಾಡಿದ್ದೀನಿ ಅಂತ ಹೇಳ್ಬೇಕಾಗಿತ್ತು ಅಸೆಂಬ್ಲಿಯಲ್ಲಿ. ಅದ ಫ್ಲೋರ್ ಆಫ್ the house issue ನಾ ಏನ್ ಮಾಡಿದ್ದೀನಿ, ನಾ ಏನ್ ಮಾತಾಡಿದ್ದೀನಿ, ನಮ್ಮ ಪೈಗಂಬರ್ ಬೈದಿದ್ದೀನಿ, ನಮ್ಮ ಮುಸಲ್ಮಾನ್ ಹೆಣ್ಮಕ್ಳಿಗೆ ಹೌದು. ನೋಡ್ರಿ, ಒಂದು ಹೇಳ್ತೀನಿ ಭಂಡಾರಿ ಅವರ, ನೀವು ನಮ್ಮ ನಿಮ್ಮ ಜಗಳ ಇರ್ಬೋದು, ಹೆಣ್ಮಕ್ಳನ್ನ ಯಾಕೆ ತರ್ತೀರಿ ಇಲ್ಲಿ? ಹೆಣ್ಮಕ್ಳನ್ನ ತರುವಂತದ್ದು ಅತ್ಯಂತ ಕೀಳ. ಇವತ್ತು ನನಗೆ ಬೇರೆಯವ್ರಿಗೆ ಇವತ್ತು ಸಹ ಇರ್ಬೋದು, ವೈರಿ ಇರ್ಬೋದು, ಚುನಾವಣೆ ಸ್ಪರ್ಧಿಸ್ಬೋದು, ಬೇರೆ ಪಕ್ಷ ಇರ್ಬೋದು. ಆದ್ರೆ ಮನೆಯ ಮುಗ್ಧ ಹೆಣ್ಮಕ್ಳನ್ನ, ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಬೇರೆ ಯಾವುದೇ ಜಾತಿ ಇರಲಿ, ಹೆಣ್ಮಕ್ಳನ್ನ ಯಾಕೆ ತರ್ತೀರಿ ಇದ್ರಾಗ? ದೇವ್ರನ್ನ ಯಾಕೆ ತರ್ತೀರಿ? ಇದು ಕೆಟ್ಟ ಮನಸ್ಥಿತಿ ತೋರಿಸ್ತದೆ. ಮಾತಾಡಿ, ನೀವು ಪಕ್ಷದ ಬಗ್ಗೆ ಮಾತಾಡ್ರಿ, ಅಭಿವೃದ್ಧಿ ನಾವು ಮಾಡಿಲ್ಲ, ನಾವು ಮಾಡಿದ್ದೀವಿ, ನೀವು ಮಾಡಿದ್ದೀವಿ, ಮಾತಾಡ್ರಿ. ಅದನ್ನ ಬಿಟ್ಕೊಂಡು ನೀವು ಹೆಣ್ಮಕ್ಳನ್ನ, ಮುಗ್ಧ ಹೆಣ್ಮಕ್ಳ ಬಗ್ಗೆ ಸ್ಟೇಟ್ಮೆಂಟ್ ಕೊಡುವಂಥದ್ದು, ಪೈಗಂಬರ್ ಬಗ್ಗೆ ಸ್ಟೇಟ್ಮೆಂಟ್ ಕೊಡೋದು, ಯಾರೇ ಆಗ್ಲಿ, ಮತ್ತು ಅದ್ರ ರಿಯಾಕ್ಷನ್ ಆಗಿ ಕೂಡ ಯಾರು ಕೊಡ್ತಾರಲ್ಲ, ಅದು ಖಾದ್ರಿ ವಕೀಲನೇ ಇರ್ಬೋದು, ಯಾರೇ ಇರ್ಬೋದು, ಅವರು ಹೆಣ್ಮಕ್ಳನ್ನ ತರಬಾರ್ತಾರೆ.
ಇಲ್ಲ sir, assembly is the proper forum ಇತ್ತು. ಯಾರು ಕಾಂಗ್ರೆಸ್ ಅವ್ರು ಒಂದು ಮಾತು ಮಾತಾಡ, ಇವನ್ ಮುಸ್ಲಿಂ MLA ಮಾತಾಡಿಲ್ಲ ಬಗ್ಗೆ.
ಇನ್ನೂ ಅಸೆಂಬ್ಲಿ ನಡೀತಾ ಇನ್ನೂ ಅಸೆಂಬ್ಲಿ ನಡೀತಾ ಇದೆ. ಲೆಟ್ಸ್ ಈಗ ಅವ್ರು ಮಾಡ್ತಾ ಇದ್ದಾರೆ, ಲೆಟ್ಸ್ ನೋಡ್ತೀವಿ ನಾವು, ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ.
ಅಂದ್ರೆ ಈಗ ಅವ್ರನ್ನ ವಜಾಗೊಳಿಸ್ಬೇಕು ಖಾದ್ರಿ ವಕೀಲ್ ಅವ್ರನ್ನ ಅಂತಕ್ಕಂಥದ್ದನ್ನ.
ಇವರು ನೋಡಿ, ಅದು ನಾನು ಹೇಳೋದಲ್ಲ, ಅಸೆಂಬ್ಲಿನ ನಡೀತಾ ಇದೆ, ಇನ್ನೂ ಒಂದು ವಾರ ಅಸೆಂಬ್ಲಿ ಇದೆ. ಮತ್ತು ಅತ್ತೆ ಎಲ್ಲ ನಾನು ಈಗಾಗಲೇ ಹೇಳಿದ್ದೀನಲ್ಲ, ನಾನು ಬದ್ಧನಾಗಿದ್ದೇನೆ. ಇವತ್ತು ಇವ್ರ ಮೇಲೆ ಏನು ಕ್ರಮ ಕೈಗೊಳ್ಳಕ್ಕೆ ಬರ್ತದೆ, ಬಾಯಿ ಮುಚ್ಚಿಸ್ಲಿಕ್ಕೆ ಏನ್ರಿ ನಾವು ಏನೆಲ್ಲ ಮಾಡಬೇಕು, ನಾನು ಮುಖ್ಯಮಂತ್ರಿಗಳ ಜೊತೆ, ಗೃಹ ಸಚಿವರ ಜೊತೆ ಮತ್ತು ಕಾನೂನು ಸಚಿವ ಚರ್ಚೆ ಮಾಡ್ತೇನೆ.
ಸರ್, ಈಗ ನೀವು ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ತಾವು ಬಹಳ ವಿಶೇಷವಾಗಿ ಪ್ರಯತ್ನ ನಡೆಸಿದ್ದೀರಿ.
ನೆಕ್ಸ್ಟ್ ಸಬ್ಜೆಕ್ಟ್. ಆಮೇಲೆ ಬಿಡಿ, ಇನ್ನೊಂದು ಹೇಳ್ತೀನಿ, ಇವ್ರಿಗೆ ಇದೆಲ್ಲ ಮಾಡಕ್ ಬರ್ತದೆ ನಗರ ಶಾಸಕರು. ಇವತ್ತು ಬಿಜಾಪುರದಲ್ಲಿ ಎಲ್ಲ ಓಣಿಯಲ್ಲಿ ನೀರು ಹೋಗ್ತಿದಾವೆ. ಸುಂದರ ಬಿಜಾಪುರ, ಸ್ವಚ್ಛ ಬಿಜಾಪುರದ ಭಾಷಣ ಮಾಡ್ತಾರೆ, ಅದಕ್ಕೆ ಕಾರಣಕರ್ತರು ನಾವು ಅದೀವಿ, ಆ ಮಾತು ಬೇರೆ. ಆದ್ರೆ ಇವತ್ತು ಸಹ ಇವರ ಅವಧಿಯಲ್ಲಿ ಇವತ್ತು ಸಹ ಏನ್ ಮಾಡಿದ್ರು, ಮುಸ್ಲಿಂ ವಾರ್ಡ್ಸ್ನ ಕೆಲಸ ಮಾಡಲಿಲ್ಲ, ಟಾರ್ಗೆಟ್ ಮಾಡಿದ್ರು ಅವಾಗ. ಈಗ ನಾನು ಬಂದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಎಲ್ಲ ವಾರ್ಡ್ಸ್ನಲ್ಲಿ ಕೂಡ, ಎಲ್ಲೆಲ್ಲಿ ಆಗೆಲ್ಲ ಅದ್ರ ಮೇಲೆ ಮಾಡಿ, ಟಾರ್ಗೆಟ್ ಮಾಡಿ, ಯಾವ ಇಂಥವ್ರ ವಾರ್ಡು, ಇಂಥವ್ರ ವಾರ್ಡು, ಮುಸ್ಲಿಮಾನ್ ವಾರ್ಡು, ಹಿಂದೂ ವಾರ್ಡು ಅಂತ ಎಲ್ಲೆಲ್ಲ ಅವಶ್ಯಕತೆ ಇದೆ ಅಲ್ಲಿ ಮಾಡಿ. ಹಿಂದೂ ಆರ್ ಮುಸ್ಲಿಂ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಆ ಪ್ರಕಾರ ಕೆಲಸ ನಡೀತಾ ಇದೆ. ಈಗ ಇವತ್ತು ಈ ಎಲ್ಲ ನೀರುಗಳು ಬಂದಾಗ ಎಲ್ಲಿ ಹೋಗಿದ್ರು? ಬಂದ್ರೆ ಒಂದ್ ದಿವಸ ಬಂದು ನೋಡಿದ್ರ ಯಾವ ವಾರ್ಡಿಗೆ ಹೋಗಿ ಇವತ್ತೊಂದು ನೀರು ಬಂದಾವು, ಜನ ಸಂಕಷ್ಟ ಆಗಿದಾವ, ಅದಕ್ಕೆ ತಯಾರಿಲ್ಲ ಇವರು. ಇಲ್ಲಿ ಚುನಾವಣೆ ಬಂದೇ ವಿಜಯೋತ್ಸವ ಮಾಡಕ್ ಬರ್ತದೆ, ಅಲ್ಲಿ ಸೆಷನ್ ಬಿಟ್ಟು ಇಲ್ಲಿ ಅಲ್ಲಿ ಯಾವ ವಾರ್ಡಿಗೆ ಹೋದ್ರಿ ನೀವು? ಒಂದ್ ವಾರ್ಡಿಗೆ ಹೋದ್ರಿ?
ನೋಡಿಲ್ಲಲ್ಲ, ಈಗ ಮತ್ತೆ ಹೋಗ್ತಾ ಇದ್ದೆ ನನಗೆಲ್ಲ ನಾಲ್ಕು ನಾಲ್ಕು ಕಡೆ ನಾನು ಹೋಗ್ತಾ ಇದ್ದೀನಿ. ಮುಗಿದ್ಮೇಲೆ ಇವತ್ತು ದಿವಸ ನಾನು ಒಂದೊಂದು ಕಾರ್ಯಕ್ರಮದ ಮುಗಿಸಿ ನಾನು ಹೋಗ್ತಾ ಇದ್ದೀನಿ. ಇವತ್ತು ವಿಜಯಪುರ ನಗರದಲ್ಲಿ ಏನು ಇದು ಆಗ್ತದೆ, ಅದಕ್ಕೆ ಪರಿಹಾರವನ್ನು ಈಗ ನಾವು ಕಂಡುಕೊಡ್ತಾ ಇದ್ದೀವಿ.
ಸರ್, ಈ ನಗರದ್ದು ಸಿಸ್ಟಮ್ ನೀರು ಇನ್ಪುಟ್ ಆಗ್ತಾ ಇದೆ, ಔಟ್ಪುಟ್ ಆಗ್ಲಿಕ್ಕೆ ಒಂದು
ಈಗ ಮಾಡ್ತಾ ಇದ್ದೀನಿ. ಈಗ ಅದನ್ನು ನಾನು ಐಡೆಂಟಿಫೈ ಮಾಡಿದ್ದೀವಿ. ಈಗ ನಾನು ಕಂಟಿನ್ಯೂಸ್ಲಿ I in touch. ನಾನು DC ಅವರು ಮತ್ತು ನಮ್ಮ ಕಮಿಷನರು ಕಂಟಿನ್ಯೂಸ್ ಟಚ್ ಇದ್ದೀವಿ. ಒಂದೊಂದೊಂದೇ ಟ್ಯಾಕಲ್ ಮಾಡ್ತಾ ಇದ್ದೀವಿ. ಈಗ ಬಹುಶಃ this year will be the last. ಎಲ್ಲ ಕಾಮಗಾರಿಗಳು ಅದು ಏನೇ ಬರಲಿ ಹೋಗ್ತದೆ ಸರ್, ಎಲ್ಲ ರೀತಿಯ ಇದನ್ನ ನಾವು ಕ್ರಮ ಕೈಗೊಳ್ತೀವಿ. ಇದು ಎಲ್ಲ ನೀರುಗಳನ್ನ ಇದು ಮಾಡೋಕ್ಕೆ ನಾವು ಟ್ಯಾಕಲ್ ಮಾಡ್ತೀವಿ.
ಬಿ ಖಾತಾ ಬಗ್ಗೆ ಬಹಳ ಕರಪ್ಷನ್, ಲೋಕಾಯುಕ್ತ ಕೂಡ ರೇಡ್ ಮಾಡಿ ಮೊನ್ನೆ ಹೋಗಿದ್ರೆ ಅಂದ್ರೆ ಅಲ್ಲಿ ಭ್ರಷ್ಟಾಚಾರ ಬಿ ಖಾತೆಗಳಿಗೆ ತಯಾರು 1-1 ಲಕ್ಷ ರೂಪಾಯಿ ಕೊಟ್ಟರೆ ಬರುವ
ಬಿ ಖಾತೆಗೆ ಒಂದು ನಾನು ಈಗಾಗಲೇ ನನಗೆ ಹಮೀದ್ ಮುಷ್ರೀಫ್ ಅವರು ಬಹಳ ಅವ್ರು ಹೇಳಿದಾರೆ, ಅವರ ಬಹಳಷ್ಟು ಜನ ಮಾಡಿದ್ದಾರೆ ಎಲ್ಲ ಕಡೆ ಇದರಲ್ಲಿ. ಅದಕ್ಕೆ ಸಪರೇಟ್ ಆಗಿ ಒಂದು ಸಭೆಯನ್ನು ನಾನು ಜಿಲ್ಲಾಧಿಕಾರಿಗಳು ಮಾಡ್ತೇನೆ. ಬಹಳಷ್ಟು ಅನುಕೂಲ ಆಗುತ್ತೆ. ಒಂದು ಒಂದು ಇದು ಮಾಡಿ ಸಭೆಯನ್ನು ಮಾಡ್ತಾ ಇದ್ದೀವಿ, ಅದಕ್ಕೊಂದು ಸಭೆಯನ್ನು ಮಾಡ್ತಾ ಇದ್ದೀವಿ ಸಭೆ.
ಸರ್, ಈಗ ಇನ್ನೊಂದು, ನೀವು ಜಾಸ್ತಿ ಆಸಕ್ತಿ ವಹಿಸಿ ಅಭಿವೃದ್ಧಿ ಮಾಡ್ತಾ ಇದ್ದೀರಿ ಜಿಲ್ಲೆ, ಬಟ್ ಅಧಿಕಾರಿ ವರ್ಗ ನಿಮಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದು ಮೊನ್ನೆ ಲೋಕಾಯುಕ್ತ ದಾಳಿಯಲ್ಲಿ ಗೊತ್ತಾಗುತ್ತೆ. 52 ಇಲಾಖೆಗಳ ಮೇಲೆ, ಇಲ್ಲ ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ಆಗುತ್ತೆ. ಅಲ್ಲಿ ಅಧಿಕಾರಿಗಳು ಜನರ ಕೆಲಸ ಮಾಡ್ತಾ ಇಲ್ಲ ಅನ್ನೋದನ್ನ ಲೋಕಾಯುಕ್ತರೇ ಬಯಲು ಮಾಡಿದ್ದಾರೆ. ತಾವು ಈ ಬಗ್ಗೆ ಏನು ಕ್ರಮ?
ನೋಡಿ, ನಾನು ಲೋಕಾಯುಕ್ತರ ಅವ್ರು ಏನು ಕೊಟ್ಟಿದ್ದಾರೆ ನಾನು ಗಮನಿಸ್ತೇನೆ. ನಮ್ಮ ನೆಕ್ಸ್ಟ್ KDP ಸಭೆಯಲ್ಲಿ ಇದನ್ನು ನಾನು ತೆಗೆದುಕೊಳ್ತೇನೆ. ಈಗ ಉದಾಹರಣೆಗೆ ತಗೊಳ್ಳಿ, ತಮಗೆ ರ್ಯಾಂಕ್ನಲ್ಲಿ SSLC, PUC rank ಇದು ಅದೆಲ್ಲ ಈಗ ನೋಡಲ್ ಆಫೀಸರ್ಸ್ ಹಾಕಿದ್ದೀನಿ ಎಲ್ಲ ಕಡೆ. ಒಬ್ಬರ ಕಚ್ಚರ್, ಒಬ್ಬರು AC ಒಂದು ಕಡೆ, ಒಬ್ಬರು ತಹಶೀಲ್ದಾರ್ ಒಂದು ಕಡೆ, ಒಬ್ಬರು ಫುಡ್ ಒಬ್ಬರು ಒಬ್ಬರು ಅವರವ್ರನ್ನ ನೋಡಲ್ ಆಫೀಸರ್ ಕೂಡ ಜವಾಬ್ದಾರಿ ಮಾಡಿದ್ದೀನಿ. ಸೊ ನಾನು KDP ಸಭೆಯಲ್ಲಿ ಏನೋ ನಿರ್ಣಯ ತಗೊಂಡಿದ್ದೀನಿ, ಆ ಪ್ರಕಾರ ನಾನು ಇದು ಮಾಡ್ತಾ ಇದ್ದೀನಿ. ಲೋಕಾಯುಕ್ತರು ಅವರೇನು ಮೊನ್ನೆ ಹೇಳಿದಾರಲ್ಲ, ಅದೆಲ್ಲವನ್ನ ನಾನು ಗಮನ ಹರಿಸಿ ನಾನು KDPಯಲ್ಲಿ ಮತ್ತು ಆ ತಪ್ಪಿಸ್ತರು ಯಾರಿದ್ದಾರೆ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಬೇಕು ಆ ಕ್ರಮನೂ ಕೈಗೊಳ್ತೀವಿ. ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ಕೊಡ್ತೇವೆ.